ಬ್ರಹ್ಮ ವಂಚಿಸಿ ಶಿರ ಮಾಡಿಕೊಂಡು ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ. ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರ ಗೋಮ
ಅಂತವ್ರೆಲ್ಲ ಹಚ್ಚಿಕೊಂಡ್ರ ಗೋಮ. ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರ ಗೋಮ
ಎಂತವ್ರೆಲ್ಲ ಹಚ್ಚಿಕೊಂಡ್ರ
ಗೋಮ.
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿ ಗುಣ ವನವಾಸ ತಮ್ಮ, ಸತಿ ಗುಣ ವನವಾಸದ ತಮ್ಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ
ಧನವಾದ ಕಾಮ
ಇವರ ದಹನವಾದ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ
ಧನವಾದ ಕಾಮ.
ಹೆಣ್ಣಿಗಾಗಿ ಹತ್ತಿದಾನು ಧರ್ಮ, ಹೆಣ್ಣಿಗಾಗಿ ಕೀಚಕ್ ಸತ್ತ, ಹೆಣ್ಣಿಗಾಗಿ ಕೀಚಕ್ ಸತ್ತ ಹೋಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಅಣ್ಣ ನಿಮ್ಮ ಭೀಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ
ಅಣ್ಣ ನಿಮ್ಮ ಭೀಮ.
ದರಿಯೋಳು ಸಾವಳಗಿಯ ಗ್ರಾಮ ಶ್ರೀ ಸಿದ್ಧ
ಹೇಮ.
ಶ್ರೀ ಸಿದ್ಧ ನೆನದಾನೋ ಹೇಮ. ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ ಏ ಆದಿಶಕ್ತಿ ಹಸ್ತಿಕ ಪಡ್ಕೊಂಡ ಕವಿ ನೇಮಾಗಿಯ. ಹಾ, ಎಲ್ಲಿಗೆ ತಂದು ಬಿಟ್ಟಪ್ಪ ನಮ್ಮ ಮದರಿ ಬಸಪ್ಪ?
ನನ್ನ ಬಸಪ್ಪ
ಬಸಪ್ಪ ಯಾಕೋ ಗಟಾರ ದಂಡಿಗೆ ಬರ್ಲತ್ತೇನ್ರಿ ದಿವ್ಸ ಹೋದಂಗ ಹೋದಂಗ.
ಹಾ ಹಾ
ಈಗ ಬೇರೆ ತಂದಾನಪ್ಪ ಸುದ್ದಿ
ಸುದ್ದಿ ಮಾತು ಬಂತ ಬ್ಯಾರೆ.
ಏನಂತ ಹೇಳಿ,
ಏನ್ ಹೇಳ್ತಾನ?
ಗಂಡನ ಮಾಡ್ಕೊಳ್ಳಾರ್ದ ಎದಿಗೆ ಹಾಲು ಬೀಳಂಗಿಲ್ಲ ಈಗ ತಂದ ನೋಡ್ರಿ ಸುದ್ದಿ.
ಹಾ ಏನು ಹಾಗೆ
ಹೆಣ್ಣಿನ ಎದೆಯಾಗ ಹಾಲು ಇರ್ತಾವು, ಅವ ಗಂಡದವು, ಅವ ಅಪ್ಪನದಾವ ಅಂತ ತಂದಾನ್ರಿ.
ಹಾ ಹಾ ಹಾ
ಅಂದ್ರೆ ಗಂಡನ ಮಾಡ್ಕೊಂಡ ಬಳಕ ಎದಿಗೆ ಹಾಲು ಬೀಳ್ತಾವತ್ತ ಹೇಳತ್ಯಾನ.
ಹೇಳತ್ತಲ್ಲ.
ಗಂಡ ಮುಟ್ಟಿದ್ರ ಹಾಲು ಬೀಳ್ತಾವ, ಗಂಡನ ಮಾಡ್ಕೊಂಡ್ರ ಹಾಲು ಬೀಳ್ತಾವ ಅನ್ನೋ ಲೆಕ್ಕ ನಿಂದೈತಿ.
ಹಾ ಐತ್ಲ.
ಈಗ ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರದಿರಿ, ಭಜನಾದವ್ರದಿರಿ, ಡೊಳ್ಳಿನ ಪದವ್ರದಿರಿ.
ಹಾ
ಭಜನಾದವ್ರಿಗಿಂತ ಡೊಳ್ಳಿನ ಪದ ಕಲಾವಿದರಲ್ಲಿ ರಗಡ ಮಂದಿದಾರೆ.
ಹೆಚ್ಚದಾರ.
ಆ ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ ತಂದಿ.
ಹಾ ಅಂದಾನ.
ಗಂಡ ಮುಟ್ಲಾರ್ದನ ಒಬ್ಬಕಿಗೆ ಹಾಲು ಬಿದ್ದಾವ.
ಯಾರಿಗೆ?
ನಿಂದ ಬರೇ ಬಾಯಿ ತುಂಡಿ ಆತು ಬಸಪ್ಪ, ನಂದು ಪುರಾಣ ಲೇಖಿ ಐತಿ ನೋಡು.
ಹಾ ಖರೆ ಐತಿ. ಹಾ
ಯಾವ ನಿನ್ನ ಬೀರ ದೇವ್ರ ಅಡವಿ ಹರ್ಯಾಣದೊಳಗೆ ಸಣ್ಣದೊಂದು ತೊಟ್ಲೊಳಗೆ ಬಿದ್ದು ಅಳುತ್ತಿದ್ದ.
ಹಾ ಹಾ ಹಾ
ಅಳುವಂತ ಟೈಮದೊಳಗ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹಾ ಹಾ ಹೌದು.
ಅಕ್ಕವ ಮಾಯವ ಕುರಿ ಕಾಯ್ಕೊತ ಹೋದಾಗ ಈ ಬೀರ ದೇವರ ಅಳು ಶಬ್ದ ಬಂದು ಅವ್ರ ಕಿವಿಯಾಗ ಬಿತ್ತ.
ಹಾ ಹಾ ಖರೆ ಐತಿ.
ಎಂಥ ಅಡವಿ ಹರ್ಯಾಣದೊಳಗೆ, ಎಂಥ ಕಂಟಿ ಕಮರಿಯಾಗ ಯಾವ ಕೂಸು ಅಳ್ಳಾಕತ್ತೈತಿ ಅಂತೇಳಿ ಹೋಗಿ ನೋಡ್ರಿ ಇಬ್ರು ಕೂಡಿ.
ಹಾ ಖರೆ ಐತಿ. ನೋಡಿದ್ರೊಳಗ.
ಯಾರ?
ಹಾ ಇಬ್ರು.
ಅಕ್ಕವ ಮಾಯವ ಹೋಗಿ ನೋಡ್ರಿಪ್ಪ.
ಹಾ ಹಾ
ಹೋಗಿ ನೋಡ್ಬಿಡ್ದ ಬಂಗಾರ ವರ್ಣದ ಬೀರದೇವ ಕೂಸು ಅಳ ಅಳ್ಳಾಕತ್ತಿದ್ದ.
ಹಾ
ಎಂಥ ಕೂಸು ಅಳ್ಳಾಕತ್ತೈತಿ, ಇದನ್ನ ನಾವ ಜ್ವಾಕಿ ಮಾಡೋಣ ಅಂತ ಹೇಳಿ ತಿಳ್ಕೊಂಡೆ.
ಹಾ ಏನ?
ಅಲ್ಲಿ ಒಂದು ದಗದಾತ್ರಿ. ಇದು ನಂದೈತಿ ತಿಕ್ಕೆತ್ತಿಳು, ಇದು ನಂದೈತಿ ತಿಕ್ಕೆತ್ತಿದಳು.
ನಾನು ವಾಕಿ ಮಾಡ್ತಾರ, ನಾನು ವಾಕಿ ಮಾಡ್ತಾರ.
ಇದು ನನ್ನ ಮಗ ತಿಕ್ಕನಕ್ಕಿ, ಇದು ನನ್ನ ಮಗ ತಿಕ್ಕನಕ್ಕಿ.
ಹಾ ಅದಕ್ಕ
ನಾ ಜ್ವಾಕಿ ಮಾಡ್ತಾನ, ನೀ ಜ್ವಾಕಿ ಮಾಡ್ತಾನ ಅಂತ ಇದು ಇಬ್ಬರಲ್ಲಿ ಬಿತ್ತ.
ಇಬ್ರು ಕೂಡಿ ಏನ್ ಮಾಡ್ತಾರ?
ಒಂದ್ ದಗದ ಮಾಡ್ರಿಪ್ಪ, ನಿರ್ಧಾರ ಠರಾವ್ ಮಾಡ್ರ.
ಏನಂತ?
ಏನಂದ್ರು,
ಹಾ
ಇದಕ್ಕೆ ನೋಡು, ಇದು ನಂದ ನಿಂದ ಅನ್ನೋದು ಬ್ಯಾಡ, ಇದಕ್ಕೊಂದು ಟರಾರಿ ಟರಾವ್ ಇಡು ನಾವು.
ಬೇಡ. ಹೆಂಗ ಹೆಂಗ ತರವ?
ನೋಡು, ಒಂದು ಹಾವಿನ ಹುತ್ತಿ ಐತಿ, ಹುತ್ತಿರ್ತೈತಿ ಅಲ್ಲಿ.
ಗೊತ್ತ.
ಹಾವಿನ ಹುತ್ತಿಗೆ ಪೂಜೆ ಮಾಡಿ ಐದು ಸುತ್ತ ಹೊಡಿಗುಡದ ಯಾವ ಐದು ಸುತ್ತ ಹಾಕೋದ್ರೊಳಗಾಗಿ ಯಾವಕ್ಕಿ ಎದಿಗೆ ಹಾಲು ಬೀಳ್ತಾವ ನೋಡ, ಈ ಕೂಸು ಹಾಕಿದ ಆಕಿನ ಹಾಕಿ ಮಾಡೋದು.
ಹಾ ಹಕ್ ಐದು ಹಾಕೋದ್ರೊಳಗ. ಹಾ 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 ಕೇಸ್ ಹಾಕಿ ಮಾಡು. ಅದಕ್ಕೆ ಹಾ
ಹಿಂಗ ಕರಾರಿಟ್ರ. ಹಾವಿನ ಹುತ್ತಿನ ಪೂಜೆ ಮಾಡುವ ಐದು ಸುತ್ತ ಸುತ್ತ ಹಾಕ್ತಿದ್ರೆ ಯಾರ?
ಹಾ
ಅಕ್ಕವ ಮಾಯವ.
ಹಾ
ಐದು ಸುತ್ತ ಸುತ್ತ ಹಾಕೋಗುಡದ ಮಾಯವನ ಎದಿಗೆ ಹಾಲು ಬಿದ್ದುವ.
ಹಾ ಬಿದ್ದಾವಲ್ಲ.
ಆಕಿಗೆ ಯಾವ್ರೆ ಗಂಡ ಇದ್ದನೋ ಮಳ್ಳ ಗಂಡ, ಆಕಿಗೆ ಯಾವ್ರೆ ಗಂಡ ಹೋಗಿದ್ದನ ಮುಟ್ಲಾಕ?
ಈ ಗಂಡ ಬೇರೆ ಐತೆ. ಇಲ್ಲ.
ಎಲ್ಲ ಗಂಡನ ಮುಟ್ಟಿಸ್ಕೊಳ್ಳಾರ್ದನ ಎದಿಗೆ ಹಾಲು ಬಿದ್ದಾವ.
ಹಾ ಮತ್ತೆ ಮುಟ್ಟಾನ ಹಾಲು ಬೀಳ್ತಾವ ಅಂತ ಹೇಳ್ತಾನ.
ಮುಟ್ಟಾಂಡ್ಲಿ ಬೀಳ್ತಾವಂತ ಕಿವಿ ಅಲ್ಲಿದ್ದ ನಿಂತಾನೆ ನೋಡ್ರಿ ಚಾದ ಅಂಗಡಿಯಾಗ. ಆ ಚಾ ಅಂಗಡಿ ಮುಂದೆ ಒಂದು ಸಿಕ್ಕ ನಿಂದ್ರಸ್ತಾರ ಗೊತ್ತೇಳ್ರಿ?
ಹಾ ಹಾ
ಗಿರೇಕ ಬರ್ಲಿಕ್ಕಂದ್ರ ಕಿಂಗ್ ಮಾಡಿ ಮಾಡಿ ಕರಿತಿರ್ತೈತಿ ನೋಡ್ರಿ.
ಕೈಯಾಗ ಒಂದು ಕಿಟ್ಲಿ ಕೊಟ್ಟ.
ಹಂಗಾಗ್ಯಾನ ನೋಡಿ, ಕಿಟ್ಲಿ ಕೊಟ್ರೆ ನಿಂದ್ರಿಸ್ದ ಸೀಟಿ ಹೋಗೋದು ಕೋಪ ಆಗ್ಯಾನ ಸುಳ್ಳ ಹೋದ್ರಲ್ಲತ್ತೇನ್ರಿ.
ಹಾ ಮುಟ್ಟಾನ ಹಾಲು ಬರ್ತಾವ, ಮುಟ್ಟಾನ ಹಾಲು ಬರ್ತಾವಂತ.
ಇರ್ಲಿ, ಮುಟ್ಟಾನ್ಲೆ ಹಾಲು ಬರ್ತಾವ.
ಹಾ
ಈಗ ನಿನ್ನ ಪುರಾಣ ಲೇಖಿ ಹೇಳಿ ಗಂಡಿಲ್ದ ಹಾಲು ಬಿದ್ದವ್ರದ ಮುಟ್ಟಾನ್ಲೆ ಹಾಲು ಬರ್ತಾವ ಅಂದಿ ನೋಡು.
ಹಾ ಹಾ
ಇಪ್ಪತ್ತ ಒಂದು ವರ್ಷ ಇದ್ದಾಗೂ ಮುಟ್ಕೋತ ಇರ್ತಿ, ಅವಾಗ ಹಾಲು ಬಿದ್ದಿರ್ತಾವ.
ಇರ್ತಾನ. ಬರ್ತಾವ.
ಮತ್ತ ಮುಂದೊಂದು ಐವತ್ತ ಎಪ್ಪತ್ತು ವರ್ಷ ಗಂಟ್ಲೆ ಮುಟ್ಟಲ್ದ ಹಂಗ ಇರ್ತಿ ನಮ್ಮ ಮನ್ಯಾಗ.
ಅವಾಗ ತನಕ
ಮಾ ಅವಾಗ ಮುಟ್ಟತ್ತಿರ್ತೀನಿ, ಅವಾಗ ಯಾಕೆ ಹಾಲು ಬೀಳಲ್ಲ?
ಅವಾಗ ಇಲ್ಲ
ಒಳಗೇನು ಬ್ಯಾಟ್ರಿ ಲೋ ಆಗಿರ್ತೈತಿವ?
ಬ್ಯಾಟ್ರಿ ಎಲ್ಲಿ ಚಾರ್ಜ್ ಎಲ್ಲ ಇಳ್ದಿರ್ತೈತಿ ನಾಲ್ಕು ಮಂದಿದ.
ಕರೆನ ಮಾತ.
ವಯಸ್ಸಾದ ಮೇಲೆ ಮುಟ್ಕೋತ ಇರ್ತೀರ.
ಅವಾಗ ಯಾಕೆ ಬಂದದು?
ಅದು ಹಂಗಿಲ್ಲ, ಯಾರ್ಯಾರ ಬ್ಯಾಟ್ರಿ ಎಟ್ಟಿಟ್ರ ತನಕ ಇರ್ತೈತಿ ಅಟ್ಟಟ್ರ ತನಕ ಇರ್ಬೇಕಾಗೈತಿ.
ಹಾ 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 ಹಾಲಿನ ವ್ಯವಹಾರ ಬೇರೆ ಐತಿ.
ಸೋಮ ಅಂದ್ ಅನ್ಸ್ಕೋಬೇಡ. ಹೊಲಸು ಮಾತಾಡ್ಲಕತ್ತೆ ನೀವು, ಹಾಲಿನ ಯಾವಾರ ಬ್ಯಾರೆ ಐತಲ್ಲ.
ಶಾಣನು ಬಾಳ್ದಾನ ಸತ್ಯಭಾಮನ ಮೊದಲಿನ ಅವತಾರದಾಗ ವಾಲಿ ಹಾಣ್ತೈತಕ್ಕಿ.
ಎದ್ರಾಗ ಬಡಸ್ಕೊಂಡು ಹಾದಿದ ಶಾನ್ಯಾರ ಊರೈತಿ.
ಹಾ
ವಾಲಿ ಹೆಣ್ತಿ ಅಲ್ಲಕಿ ಸತ್ಯಭಾಮ.
ಹಾ ಹಾ
ಚಂದ್ರಶೇನಿ ಯಾರು ಹೆಣ್ತಿಕಿ?
ಯಾರು?
ಐರಾವಣ ಮೈರಾವಣ ಸುದ್ದಿ ಐತಿದ.
ಐರಾವಣ ಐರಾವಣ ಹೆಣತೈಕಿ.
ಐರಾವಣ ಮೈರಾವಣ ಹೆಂಡತಿ ಯಾರ?
ಹಾ, ಚಂದ್ರಸೇನ ಆಕಿನ ತಿರುಗಿ.
ಚಂದ್ರಶೇನಿ. ಆಕಿನ ಮುಂದೆ ತಿರುಗಿ ಬಂದ ದ್ವಾಪಾರ ಯುಗದಾಗ ಕೃಷ್ಣನ ಹೆಂಡತಿ ಸತ್ಯಭಾಮಿಯಾಗಿ ಬಂದಾಳ.
ಹಾ ನೀವು ವಾಲಿ.
ವಾಲಿ ಹೆಂಡತಿ ಅಂತ ಹೇಳ್ತಿ, ಇದು ಎನಕ ಎಲ್ಲ ದಾಂಡಿಗಿರ್ಲಿ.
ಹಾ ಇರ್ಲ.
ನಾವೊಂದು ಪ್ರಶ್ನೆ ಕೇಳಿ ನೀವು ಉತ್ತರ ಬಿಡುಗಡೆ ಆಗಿಲ್ಲ.
ಅವ ಹಂಗಾಗಂಗಿಲ್ಲ,
ಅದೇಂಗ ಆಗ್ತೈತ್ರಿ?
ಯಾಕ
ಅವ ಕೆಲಸ ಕೊಡಂಗಿಲ್ಲ ಅವ.
ಇದು ಹೆಂಗ್ರಿ?
ಹಾ ಹಾ
ಬ್ಯಾಟಿ ಆಡು ನಾಯಿ ಅಲ್ಲ, ಸಾಕಿದ ನಾಯಿ ಅಲ್ಲ, ಸೈರ್ಯದ ನಾಯಿಗೆ ಅಂದ್ರಿ ಆಗಿತ್ತನ ಬ್ಯಾಟಿ ಹಿಡಿದ.
ಕೆಲಸ ಕೊಡಂಗಿಲ್ಲ ಇದಕ್ಕೆ.
ನಿನಗ ನನಗ ಜಮೀನ್ ಆಸ್ಮಾನ್ ನಿನ್ನೆ ವಾರ್ನಿಂಗ್ ಕೊಟ್ಟನೆ.
ಹಾ
ಮೂರು ದಿವಸ ನನಗ ನಿನಗ ವಾದಿ ಮೈಂದ್ರಿಗೆ ಊರಾಗ ರೋಕ ಬಾಯ್ ಟೋಕ ನಿಮ್ಮ ಅಪ್ಪನ ಹೆಂಗ ಬೆಳೆಸ್ತಿ ಬೆಳಸ, ಗ್ಯಾರಂಟಿ ಕೊಟ್ಟ ಹಾಡಿಕೆ ಮಾಡ್ತಾನಂತ ಹೇಳಿ ನಿನಗನ.
ಐತಿ. ಹಾ ಬೆಳಸ. ಹಾ ಹಾ
ಮೂರು ದಿವಸ ಅಲ್ಲ, ಒತ್ತಾಟಿಗೆ ಆರು ದಿವಸ ಹಚ್ಚಿದ್ರು ನಿನಗ ಬಗ್ಗೆ ನಡಿ ಮಗಳ ನಾ ಅಲ್ಲ.
ಹಾ ಹಾ ಹೌದ.
ಆದ್ರೂ ನನಗ ನಿನಗ ಕೋಸ್ತಿ
ನಡಿ ನಡಿ.
ಆಗು ಇಲ್ಲ ಅಂತ ಈಗೂ ಎಲ್ಲ ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ, ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ ಮಾವೀರ ಬಿಟ್ಟ ತಾನು ಮರ್ತೇಕ ಬಾಂದಾಳು.
ಆಚೆ ಕಡೆ ಆಚೆ ಕಡೆ.
ಮಾವೀರ ಬಿಟ್ಟ ತಾನು ಮರ್ತೇಕ ಬಾಂದಾಳು, ಮರ್ತೇಕ.
ನಿನ್ನೆ ಹಿಡ್ಕೊಂಡು ಇಲ್ಲಿ ತಗ ಕೆಲಸ ಮಾಡ್ಲತ್ತೀರ ಆಗ್ಲತ್ತಿ ಉಣ ಡಪ್ಪಿ ಹೆಂಗ ಕೊಟ್ಟಾಡು ಕುಡು ಬಿಟ್ಟಾಡು ಬಿಡು ಕುಡು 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 ನಡ್ಸ್ಯಾನ್ರಿ ಎಲ್ಲೊಂದು ಗುಡದಾಗ ಚೌಡಿಗೆ ಬಾರಿಸಿದಂಗ.
ಹಾ ರೀ.
ಅಟ್ಟ ಐತೆ ಅವ್ನು ದಗದ.
ಆ ಅದಕ್ಕೆ ದೇವಿನ ಇಲ್ಲ ಅಂತ ಹೇಳಿದಿ.
ಹಾ ಹಾ ಏನ್ ಹೇಳ್ತಾರೆ ಕವಿಗಳು?
ಈಗ ನಾವೇನು ಹೇಳತ್ತೀವ? ಆಗು ಇಲ್ಲ ಅಂತ ಈಗೂ ಇಲ್ಲ ಅಂತ ಸುಳ್ಳು ಯಾಕೆ ಹೇಳ್ತಿ?
ಸುಳ್ಳು ಹೇಳಬೇಡ. ಹಾ
ನಿರಾಕಾರ ನಿರ್ಗುಣದ ಆಚೆ ಕಡೆ ಇದ್ದಾಳ ಆದಿಶಕ್ತಿ.
ಆದಿಶಕ್ತಿ
ನಿರಾಕಾರ ನಿರ್ಗುಣದ ಆಚೆ ಕಡೆ, ಆದಿ ಅನಾದಿ ನಿರಾಕಾರ ನಿರ್ಗುಣ ಇದರ ಆಚೆ ಕಡೆ ಅದಾಳ.
ಅಲ್ಲ. ಹಾ ಹಾ ನೀ ಮಾತ
ಅದರ ಆಚೆ ಕಡೆ ನಿಮ್ಮ ಅಪ್ಪ ಎಲ್ಲಿದಾನ ಬಂದು ಹೇಳ ಹತ್ತಲಿ ನನಗ ನಿನಗ ಕನಿಪಿ ನೋಡು.
ಹಂಗಲ್ಲ ನಡಿಲ್ಲ.
ಮಹಾವೀರ ಬಿಟ್ಟು ಮರ್ತೇಕ ಏ ಅಡ್ಡ ಬಾರಿಗೆ ಕಟ್ಟಿ ಏ ದೇವಲೋಕದ ಕೊರವಂಜಿ ಶಕುನ ಹೇಳ್ಯಾಳ ಗಟ್ಟಿಯ. ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳ ಬ್ರಹ್ಮ ವಿಷ್ಣುನ ತರ್ಬಿಯ ಕೇಳ್ತಾ ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತ ಅವ್ರ ನನ್ನ ಮಸ್ತ ಹದಿನೆಂಟು ಯುಗ ದಾಟಿ. ಏ ನಿನ್ನಂತ ಅವ್ರ ನನ್ನ ಮಸ್ತ ಹದಿನೆಂಟು ಯುಗ ದಾಟಿ. ಇವನ ಹತ್ತ ಅವತಾರ ಕೇಳ ಆಕಿ ಅಂಗೈದೊಳಗಿನ ಗ್ಯಾರಿ. ಆಕಿಗೆ ಯಾರು ಎಲ್ಲೋ ಸರಿ ಏನು ಎದ್ಳು ಸಣ್ಣ ಪೋರಿ ತಗಶಾಳ ಆಟ ಗೋರಿ ಗಂಡ ಹಾಡವನ್ ಹೋಗದ ಬಾರಿ. ಏ ಎಂತ ಮಾತನ ಏನು ಹೇಳತೇನ, ಎಂತ ಮಾತನ ಏನು ಹೇಳತೇ ಏ ಮನಸ್ಸಿನಲ್ಲಿ ಯಾಕ ಹಿಂದಾಗಡೆ ಏ ನಿರಾಕಾರ ನಿರ ಅವಂದ್ ಐವತ್ತು ರೂಪಾಯಿ ಕೊಡ್ತಕ ಬಿಡುದಿಲ್ಲ ಅವ್ನು ಕೊಡ ಅವಂದು. ನಾವು ಹಿಂದಾಗಡೆ ತಗೋತೀವಿ ಕುಂಡ್ರಣ. ಈಗ ಒಳ್ಳೆ ಹಾಡಿನ ಚೌ ತಗೊಂಡತ್ ನೀನ್ ನಡ್ಬರಕ್ ಬಂದ್ರ ನೀನ್ ಎತ್ತಿ ಒಯ್ತಾರ ಹೊರಗೆ. ಅದಕ್ಕೆ ಹಾಡ್ಕೆ ಆದ್ಮೇಲೆ ಕೊಡ್ರಿಪ್ಪ. ಹ್ಮ್ ಹಾ ಹಾ ನಾವು ಒಟ್ಟ ತೊಗೊಳಂಗಿಲ್ಲ. ಅವ್ರು ಬಂದ್ರ ಅಂದ್ರೆ ಹೆಂಗ್ ಬಿಡ್ಲಕ್ ಆಗ್ತೈತಿ? ಹಾ ಹ್ಞೂ ಅದಕ್ಕೆ ಇರ್ಲಿ. ನಾವ ನಡು ಹಾ ಹೇಳ್ತಾನೆ ಕೇಳ್ರಿ. ಯಾರು ಹಾಡ್ಕಿ ನಡೆದ ಟೈಮ್ದೊಳಗೆ ರೊಕ್ಕ ಕೊಡ್ತಕ್ಕದ್ದಲ್ಲ. ಯಾಕಪ್ಪ ಅಂದ್ರ ಹಾಡ್ಕಿಂದ ರಮಜ ಒಳಗೆ ಕೂತಿರ್ತೈತಿ, ಕೇಳೋರ ಜ್ಞಾನ ಎಲ್ಲ ಈ ಕಡೆ ಇರ್ತೈತಿ. ನೀವು ರೊಕ್ಕ ನಡಬರಕ ಕೊಡೋದ್ರಿಂದ ಹಾಡಿನ ಚೌ ಮುರಿತೈತಿ, ಮತ್ತು ನಮಗೂ ವಿಷಯ ತಲೆಯಾಗ ಹಾಯಂಗಿಲ್ಲ, ಲಕ್ಷ ಕಮ್ಮಿ ಆಗ್ತೈತಿ.
ಇಲ್ಲ, ಲಕ್ಷ ಕಮ್ಮಿ ಆಕೈತಿ.
ಅದಕ್ಕೆ ಹಾಡ್ಕಿ ಎಲ್ಲ ಮುಗಿದ ಮ್ಯಾಲ ಲಾಸ್ಟ್ ಆಗ ಹಾಕ್ತೀವಿ, ಅವಾಗ ಕಳ್ ಕೊಡ್ಬೇಕ್ರಿ.
ಹಾ,
ಮತ್ತೆ ಇಟ್ಕೊಂಡು ಹಾದಿರ ಕಡೆ.
ಇಲ್ಲ.